ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ?
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಯಾತಕ್ಕಾಗಿ ಹೋರಾಟ? ಭೂಮಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ಭೂಮಿಗಾಗಿ ಹೋರಾಟ. ಭ್ರಷ್ಟ ಅಧಿಕಾರಿಗೆ, ಭ್ರಷ್ಟ ಅಧಿಕಾರಿಗೆ.
ಕಾರಣಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀರಾ?
ನಾವು ಇವತ್ತಿಗೆ ಹೋರಾಟ ಮಾಡಾಕತ್ತ, ಅಹೋರಾತ್ರಿ ಹೋರಾಟ ಮಾಡಾಕತ್ತ 24 ದಿನ ಆಯ್ತ್ರಿ. ನಾವು ಸುಮಾರು 50-60 ವರ್ಷದಿಂದ ನಮ್ಮ ಅಜ್ಜ ಮುತ್ತಜ್ಜರು ಹೊಲ ಮಾಡ್ಕೊಂಡು ಬರ್ತಾ ಇದ್ದಾರೆ, ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಹೊಲ ನಮ್ದು, ನಮ್ಮ ಹಕ್ಕು ಐತಿ. ನಮ್ಗೆ ನಮ್ಮ ರೈತ ಕಾಲಮ್ ಒಳಗೆ ನಮ್ಮ ಹೆಸರು ಎಂಟ್ರಿ ಆಗಬೇಕು ಅಂತ ಹೇಳಿ ನಮ್ಮ ಹೋರಾಟ ನಡೀತಾ ಇದೆ ರೀ.
ಇದಕ್ಕೆ ಸಂಬಂಧಪಟ್ಟ ಯಾರಾದರೂ ಅಧಿಕಾರಿಗಳು ಇಲ್ಲಿ ಬಂದು ಏನಾದರೂ ನಿಮ್ಮ ಸಮಸ್ಯೆಗೆ ಪರಿಹಾರ ನೀಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರಾ?
ಇವತ್ತಿಗೆ 24 ದಿವಸ ಇದ್ರೂ ಯಾವ ಅಧಿಕಾರಿಗಳ, ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳ ಯಾರೂ ಇಲ್ಲಿ ಬಂದ ಸ್ಪಂದನೆ ಕೊಟ್ಟಿಲ್ಲ ರೀ. ನಮ್ಮ ಶಾಸಕರು ಮೊನ್ನೆ ಬಂದು, ಮೊನ್ನೆ 25ನೇ ತಾರೀಕಿಗೆ ಬಂದು ನಮ್ಮ ಜೊತೆಗೆ ಸ್ವಲ್ಪ ಮಾತಾಡಿದ್ರು ರೀ. ಏನಂತ ಮಾತಾಡಿದ್ರು, ನನಗಿದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ, ನಾನು ಏನು ಕಂದಾಯ ಸಚಿವರಿಗೆ ಮಾತಾಡ್ತೀನಿ, ಕಂದಾಯ ಸಚಿವರಿಗೆ ಮಾತಾಡಿ ಅವರು ಮಾಡಿ ಕೊಡ್ತೇವೆ ಅಂತ ಹೇಳಂತಂದ್ರೆ ನಂದೇನು ಅಭ್ಯಂತರ ಇಲ್ಲ, ನಾನೇ ಮುಂದೆ ನಿಂತು ಮಾಡಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಮೊನ್ನೆ ಬಂದು ಏನಂತ ಹೇಳಿದ್ರಿ, ನನಗೂ ಅದು ನಾನು ಅಂದ್ರೆ ಕಂದಾಯ ಸಚಿವರ ಜೊತೆ DC ಅವರು ಮತ್ತು ನಮ್ಮ ಶಾಸಕರು ಕೂಡಿ ಮಾತುಕತೆ ನಡೆಸಿದಾಗ ಕಂದಾಯ ಸಚಿವರು ಮತ್ತು ಕಾರ್ಯದರ್ಶಿ ಅವರು DC ಅವರಿಗೆ ಏನಂತ ಹೇಳಿದ್ರಂತ, ಅವ್ರು PT ಶೀಟ್ಗಳು ಆಗಿದ್ದಾವ. 15, 16ನೇ ಇಸ್ವಿ ಒಳಗೆ ಕಾಗೋಡು ತಿಮ್ಮಪ್ಪನವ್ರ PT ಶೀಟ್ಗಳನ್ನ ರೆಡಿ ಮಾಡಿದ್ರಿ ಒಂದಿಷ್ಟು ಜನ ರೈತರದ್ರಿ. ಅದನ್ನ ಏನೈತಲ್ಲ, ನೀವು ಅದು ಅವ್ರ ರೈತ ಕಾಲಮ್ ಒಳಗೆ ಅವ್ರೇನು ಖರೀದಿ ಮಾಡ್ಕೊಡಂತ ಕೇಳಾಕತ್ತಿಲ್ಲ, ಅವ್ರ ರೈತ ಕಾಲಮ್ ಒಳಗೆ ಹೆಸರು ಸೇರ್ಪಡೆ ಮಾಡ್ರಿ ಅಂತೇಳಿ ಹೇಳಿ ಕಳಿಸಿದಾರ್ರಿ ಸ್ಪಷ್ಟವಾಗಿ. ಅದನ್ನ ಇವರು ಟೈಮಿಂಗ್ ತೊಗೊಂಡಿದ್ದಾರಂತ್ರಿ DC ಅವರು. ಅದನ್ನ ಅವ್ರ ನಮ್ಮ ಹೋರಾಟ ಏನೈತಿ, PT ಶೀಟ್ಗಳು ಏನಾಗಿದ್ದಾವಲ್ಲ ಅದ್ರೊಳಗೆ 12 ಮತ್ತು 9ನೇ ರೈತ ಕಾಲಮ್ ಒಳಗೆ ನಮ್ಮ ಹೆಸರು ಎಂಟ್ರಿ ಆಗಬೇಕು ಅಂತೇಳಿ ನಮ್ದು ಹೋರಾಟ ಇದೆ ರೀ. ಆಮೇಲೆ ನಾವು ಸುಮಾರು ವರ್ಷಗಳಿಂದ ಏನು ಭೂಮಿ ಸಾಗುವಳಿ ಮಾಡ್ಕೊತ ಬಂದಿದ್ದೇವೆ. ನಮ್ಮ ಕಡೆ ಹಳೆ ಪೇಪರ್ಸ್ಗಳಿದಾವ. ಉಳಿದಿರೋ ಭೂಮಿಗಳನ್ನ ಏನೈತಲ್ಲ ಅದನ್ನು ಈಗ ರೀಸರ್ವೆ ಮಾಡಿ ಅದ್ರದ್ದು PT ಶೀಟ್ಗಳು ರೆಡಿ ಮಾಡಿ ನಮ್ಮ ಭೂಮಿನ ನಮಗೆ, ನಮ್ಮ ಸಂವಿಧಾನ ಬದ್ಧ ಹಕ್ಕು ಐತದು, ನಮ್ಮ ಭೂಮಿನ ನಮಗೆ ಬಿಟ್ಕೊಡ್ರಿ ಅಂತೇಳಿ ನಮ್ಮ ಹೋರಾಟ ಐತೆ.
ಅಲ್ಲ ಮೇಡಮ್,
ಹೊಟ್ಟೆ ತುಂಬಿಸ್ಕೊಳ್ಳೋದೇ ಕಷ್ಟ ಐತ್ರಿ ಆ ದಿನದೊಳಗೆ. ಅಂಥ ಟೈಮ್ನಲ್ಲಿ ನಮ್ಮ ತಂದೆ ಎಕ್ಸಾಂಪಲ್ ತಗೋಬೇಕಾದ್ರೆ ನಮ್ಮ ತಂದೆಯವ್ರದ್ದು ಆ ಟೈಮಲ್ಲಿ ಕೈಬರ ಉತ್ತಾರದೊಳಗೆ ನಮ್ಮ ಅಪ್ಪರ ಹೆಸರಿತ್ರಿ. ಆಮೇಲೆ ಟ್ಯಾಕ್ಸ್ ಕಟ್ಟಿರೋ ಪಾವತಿಗಳಿದಾವ್ರಿ ಸುಮಾರು ಜನರ ಹತ್ರ. ಆದ್ರ ಅವನಿಗ ನಾವು ಅಲ್ಲಿ ತಗ್ಸಾಕ್ ಹೋದ್ರ ರೀ, ಅಲ್ಲಿ ಇಲ್ಲೇ ಇಲ್ಲ ರೀ, ನಸಿಸ್ ಹೋಗಿದ್ದಾವ ಅಂತೇಳಂತಂದು ನಿನ್ನೆ ನಾನು ಹೋಗಿ ಅಲ್ಲಿ ಪೇಪರ್ಸ್ ತಗ್ಸಾಕ್ ಕೊಟ್ಟವಾಗ ಹಂಗೆ ಹೇಳಿದಾರ್ರಿ. ಆದ್ರೆ ನಮ್ಮ ಕಡೆ ಇದು ಏನೋ ಟ್ಯಾಕ್ಸ್ ಕಟ್ಟಿರೋ ಪಾವತಿಗಳದಾವ ನಮ್ಮ ಕಡೆ. ಆಮೇಲೆ ಅವಾಗ ನಾವು ಕೇಸ್ ಮಾಡಿರೋ ಪೇಪರ್ಸ್ಗಳದಾವ. ನಾವು ಅದ್ರ ಸಲುವಾಗಿನ ಹೈಕೋರ್ಟ್ ಒಳಗೆ ಆರ್ಡರ್ ಆಗಿದೆ ರೀ, ಭೂ ಸ್ವಾಧೀನ ಇದು ಕಾಯ್ದೆ ಒಳಗೆ ರೀ. PT ಶೀಟ್ಗಳು ಏನಾಗಿದ್ದಾವಲ್ಲ, ಅದ್ರದೊಳಗೆ PT sheet ಆದವ್ರದ್ದಾದ್ರೂ ಮೊದಲ ನಾವು ರೈತ ಕಾಲಮ್ ಒಳಗೆ ಹೆಸರು ಎಂಟ್ರಿ ಮಾಡ್ರಿ ಅಂತೇಳಿ ನಮ್ದು ಹೋರಾಟ ಇದೆ ರೀ. ಅದನ್ನ ಆಗೋವರೆಗೂ ನಾವು ಈ ಹೋರಾಟನ ಹಿಂದೆ ತಗೊಳಂಗಿಲ್ಲ.
ಮೇಡಮ್, ಕಳೆದ
ಈ ಹೋರಾಟ ಏನಿದೆ ರೀ, 9 ಹಳ್ಳಿ ಸಮಸ್ಯೆ ಐತ್ರಿ ಇದು. ಒಂದ್ ಹಳ್ಳಿ ಸಮಸ್ಯೆ ಇಲ್ಲ, 9 ಹಳ್ಳಿ ಸಮಸ್ಯೆ ಐತಿ. ಸಮಸ್ಯೆ ಇರ್ಬೇಕಂತಂದ್ರೆ ನಾವು ಅದನ್ನ ಅವಲಂಬಿತವಾಗಿ ಜೀವನ ಮಾಡಕತ್ತೀವ್ರಿ ಎಲ್ಲಾ ರೈತರು. ಹಂಗಿರ್ಬೇಕಂದ್ರೆ ನಮಗ್ ಬೇರೆ ಉದ್ಯೋಗ ಯಾವುದೂ ಇಲ್ಲ ರೀ. ಅದಕ್ಕಾಗಿ ನಾವು ಅದನ್ನ ನಮ್ಮ ಭೂಮಿನ ನಮ್ಮಂತ ಮಾಡ್ಕೊಡೋ ಮಟ್ಟ ನಾವಂಕಿ ಈ ಭೂಮಿ ಈ ಹೋರಾಟನ ಹಿಂದ್ ತಗೊಳಂಗಿಲ್ಲ ರೀ.
ಅಲ್ಲ ಮೇಡಮ್,
ಅದನ್ನೇ ನಾವು ಇಲ್ಲಿ ನ್ಯಾಯ ಯಾರು ಕೊಡಕ್ ಮುಂದೆ ಬರ್ತಾ ಇಲ್ಲ ರೀ. ಯಾಕಂತೇಳಂತಂದ್ರ ಈ ತಹಸೀಲ್ದಾರ್ ಆಫೀಸ್ ಮುಂದೆ ಕುಂತ್ ನಾವು ಇವತ್ತಿಗೆ 24 ದಿವಸ ಆಯ್ತು. ತಹಸೀಲ್ದಾರ್ ಅವರು ಯಾಕೆ ಏನು ಹಿಂಗಾಗಿದೆ ನಿಮ್ಮ ಸಮಸ್ಯೆ, ಇದನ್ನ ಬಗೆಹರಿಸೋ ಪ್ರಯತ್ನ ಮಾಡೋಣ ಅಂತೇಳಿ ಒಂದು ನಿಮಿಷ ಬಂದು ಅವ್ರ ಮುಖ ಕೊಟ್ಟ ಮಾತಾಡಿಲ್ಲ ರೀ. ಹಿತ್ತಲ್ ಬಾಗತ್ಲೆ ಅಡ್ಡಾಡ್ತಾರ್ರಿ ಅವ್ರು. ಹಿತ್ತಲ್ ಬಾಗಲ್ಲೇ ಹೋಗ್ತಾರ, ಹಿತ್ತಲ್ ಬಾಗಲ್ಲೇ ಅಡ್ಡಾಡ್ತಾರ. ಅಂದ್ರ ಅವ್ರು ಕಳ್ಳರ ಥರ ಅಡ್ಡಾಡಕತ್ತಾರ್ರಿ. ಅಂದ್ರೆ ಇದ್ರೊಳಗ ನಮ್ಗೆ ಅನ್ಯಾಯ ಮಾಡಿದಾರ್ರಿ ಅವ್ರು. ನಾವು ಯಾವ ಪೇಪರ್ಸ್ ಕೇಳಿದ್ರು ಅವ್ರು ನಮ್ ಪೇಪರ್ಸ್ ಕೊಡ್ತಾ ಇಲ್ಲ ರೀ ನಮ್ಗೆ.
ಮುಂದೆ ಹೇಗೆ?
ಶಾಂತ ರೀತಿಯಿಂದ ಹೋರಾಟ ಮಾಡಾಕತ್ತೇವ್ರಿ. ಆದ್ರೆ ಅವ್ರು ನಮ್ಗೆ ಯಾವುದೇ ರೀತಿ ಸ್ಪಂದಿಸ್ಲಿಲ್ಲ, ನಮ್ದು ಸಮಸ್ಯೆನ ಕೇಳಲಿಲ್ಲ ಅಂತೇಳಂತಂದ್ರೆ ನಾವು ಮುಂದೆ ಉಗ್ರ ರೀತಿಯಿಂದ ಹೋರಾಟ ಮಾಡ್ತೇವ್ರಿ. 9 ಹಳ್ಳಿ ನಾವು, ಯಾಕಂದ್ರೆ ಈಗ ದಿನ ಒಂದೊಂದು ಹಳ್ಳಿಯಿಂದ 10-10 ಜನ ಬಂದು ಶಾಂತ ರೀತಿಯಿಂದ ಹೋರಾಟ ಮಾಡಾಕತ್ತೇವಿ. ನಾವು 9 ಹಳ್ಳಿದವ್ರು ಕೂಡಿದ್ರ ಉಗ್ರ ರೀತಿಯಿಂದ ಹೋರಾಟ ಮಾಡಾಕತ್ರ ಅವಾಗ ಅವ್ರು ಸ್ಪಂದಿಸ್ತಾರ್ರಿ. ಆಗ ಅವ್ರಿಗೆ ಬೇಡ, ಈಗ ನಾವು ಶಾಂತ ರೀತಿಯಿಂದ ಮಾಡಾಕತ್ತೀವಿ, ಏನು ಸಮಸ್ಯೆ ಐತೆ ಅಂತೇಳಿ ಅವ್ರು ಒಂದು ಜವಾಬ್ದಾರಿಯುತ ಪ್ರಾಮಾಣಿಕ ಅಧಿಕಾರಿಗಳಾದ್ರ ನಮ್ಮ ಸಮಸ್ಯೆ ಈಗ ಬಂದು ಕೇಳ್ಬೇಕು. ಉಗ್ರ ರೀತಿಯಿಂದ ಆದವಾಗ ಬಂದು ಕೇಳಿದ್ರೆ ಅವ್ರಿಗೆ ಬೆಲೆ ಇರೋದಿಲ್ಲ ರೀ. ಅದಕ್ಕೇನೈತಿ, ಈಗ ಬಂದು ಕೇಳ್ಬೇಕು. ಅದನ್ನ ನಮ್ಮ ಶಾಸಕರು ಗಮನಕ್ಕೆ ತಗೋಬೇಕ್ರಿ. ನಾವು ನಮ್ಮನ್ನ ಆರಿಸಿ ತೊಗೊಂಡ್ ಬಂದಿದ್ದಾರೆ ಅವರು. ನಮ್ಮನ್ನ ಇಲೆಕ್ಷನ್ ಟೈಮ್ದೊಳಗೆ ನಾವು ವೋಟ್ ಹಾಕಿ ಆರಿಸಿ ತೊಗೊಂಡ್ ಬಂದಿದ್ದಾರೆ. ನಾವು ಅವರಿಗೆ ಬೆಂಬಲ ಕೊಡಬೇಕು. ಅವ್ರ ಸಮಸ್ಯೆ ಏನೈತಿ ಅದನ್ನ ನಾವು ಬಗೆಹರಿಸ್ಬೇಕು ಅಂತ ಹೇಳಿ ನಮ್ಮ ಶಾಸಕರಿಗೂ ಇರ್ಬೇಕ್ರಿ. ಅವ್ರು ಮೀನಮೇಷ ಎಣ್ಸಾಕತ್ತಾರ ಅಂತ ಹೇಳಿ ನಮ್ಮ ಅಭಿಪ್ರಾಯ ಐತ್ರಿ. ಅವರು ಈಗ PT ಶೀಟ್ಗಳು ಮೊನ್ನೆ DC ಅವರು ಶಾಸಕರು ಬಂದಾಗ ಫೋನ್ ಒಳಗೆ ಮಾತಾಡಿದ್ರಿ. ಯಾಕ್ರಿ ಅವ್ರಿಗೆ ಅಧಿಕಾರಿಗಳಿಗೆ ಒಂದು ವೆಹಿಕಲ್ ಕೊಟ್ಟಿರ್ತಾರ್ರಿ, ಜನರ ಸಮಸ್ಯೆಗೆ ಸ್ಪಂದಿಸ್ಬೇಕು. ಅವ್ರೇನು ಅವ್ರ ಮನೆಯಿಂದ ಪೆಟ್ರೋಲ್ ಹಾಕ್ಸಿ ತೊಗೊಂಡು ಬರ್ತಿರಂಗಿಲ್ಲ, ಅಡ್ಡಾಡ್ತಿರಂಗಿಲ್ಲ. ಅವರಿಗೆ ಸರ್ಕಾರ ಒಂದು ವೆಹಿಕಲ್ ಕೊಟ್ಟಿರ್ತೈತಿ. ಅದನ್ನ ತಗೊಂಡು ಏನಾಗೈತಿ ಏನಿಲ್ಲ ಅಂತೇಳಿ ಒಂದು ಇಲ್ಲಿ 24 ದಿವಸ ಆದ್ರೂ ಹೋರಾಟಕ್ಕೆ ಒಂದು ಬಂದು ಅವರು ಕಳಕಳಿಯಿಂದ ಕೇಳೋದು ಒಂದು ಮನಸ್ಥಿತಿ ಒಳಗಿಲ್ಲ ರೀ ಅವ್ರು. ಅವ್ರ ಪ್ರಭಾವ ವ್ಯಕ್ತಿಗಳಿಗೆ ಏನೋ ಒಳಗಾಗತ್ತಾರ ಅಂತೇಳಿ ನಮ್ಗೆ ನಮ್ಮ ಮನ್ಸಿಗೆ ಅನ್ಸಾಕತೈತ್ರಿ ಅದ. ನಾನು ಏನು ಹೇಳಕ್ ಇಷ್ಟಪಡ್ತೇನಂತಂದ್ರೆ, PT ಮೊನ್ನೆ ಏನು ಹೇಳಿದ್ರು ಅವರು, PT ಶೀಟ್ಗಳು ಆಗಿದ್ದನ್ನ ನಾವು ಕೊಡೋದಿಲ್ಲ, ನಾವು ಹೊಸದಾಗಿ ಈಗ ಸರ್ವೆ ಮಾಡ್ತೀವಿ, ಹೊಸದಾಗಿ PT ಶೀಟ್ಗಳನ್ನು ಮಾಡಿ ರೈತ ಕಾಲಮ್ ಒಳಗೆ ಹೆಸರು ಹಾಕ್ತೇವೆ ಅಂತ ಹೇಳಿದ್ರ. ಕಾಗೋಡು ತಿಮ್ಮಪ್ಪನವ್ರ PT ಶೀಟ್ಗಳನ್ನ ರೆಡಿ ಮಾಡಿದಾಗ ಅದನ್ನ ರದ್ದುಪಡಿಸುವಂತದ್ದು ಅಧಿಕಾರ ಈ ಜಿಲ್ಲಾಧಿಕಾರಿಗಳಿಗೆ ಯಾರು ಕೊಟ್ಟಾರ್ರಿ? ಇದು ಯಾವ್ದೋ ಪ್ರಭಾವ ವ್ಯಕ್ತಿಗಳಿಂದ ಆಗಾಕತೈತಿ, ಯಾರ್ದೋ ಮಾತು ಕೇಳಿ ಇವ್ರು ಹಿಂಗೆ ಮಾಡಾಕತ್ತಾರ ಅಂತೇಳಿ. ನಾವೇನಾದ್ರೂ ಅದನ್ನ ರದ್ದುಪಡಿಸಿ ಹೊಸದಾಗಿ ಸರ್ವೆ ಮಾಡ್ತೇವೆ ಅಂತ ಹೇಳಂತಂದ್ರೆ ನಾವು ಅದಕ್ಕೆ ಅವಕಾಶ ಕೊಡಂಗಿಲ್ಲ ರೀ. PT ಶೀಟ್ಗಳು ಇದ್ದಿದ್ದನ್ನ ಅದನ್ನ ರೈತ ಕಾಲಮ್ ಒಳಗೆ ಹೆಸರು ಸೇರಿಸ್ಬೇಕು. ನಾವೇನು ಖರೀದಿ ಮಾಡ್ಕೊಡಂತ ಹೇಳಾಕತ್ತಿಲ್ಲ, ಅದನ್ನ ಹೆಸರು ಸೇರಿಸಿ ಕೊಡಬೇಕು. ಉಳಿದಿರ್ದ ಟ್ಯಾಕ್ಸ್ ಕಟ್ಟಿರೋರು ಇದಾರ್ರಿ, ಅವ್ರನ್ನ ಕಂಟಿನ್ಯೂ ಆಗಿ ಕಂದಾಯ ಇಲಾಖೆಯಿಂದ ಕಟ್ಟಿ ಕಂದಾಯ ಇಲಾಖೆಗೆ ಕೊಟ್ಟಿರೋದ್ರಿ. ನಾವು 91 92ನೇ ಇಸ್ವಿಯಿಂದ ಸ್ಟಾರ್ಟ್ ಮಾಡಿದ್ದೇವೆ. ಅದನ್ನು ಕಂಟಿನ್ಯೂ ಆಗಿ ಕಟ್ಟಿಸ್ಕೊಂತ ಹೋಗ್ಬೇಕ್ರಿ. ಆಮೇಲಾಗ ಅಲ್ಲಿ ಸ್ಥಳಕ್ಕೆ ಬಂದು ಯಾರ್ದು ಉಳಿದಿದ್ದಾವಲ್ಲ ಅದನ್ನು ಸರ್ವೆ ಮಾಡಿಸಿ ಅದನ್ನು ಅವ್ರ ರೈತರಿಗೆ ಅವ್ರದ್ದು ಎಷ್ಟು ಭೂಮಿ ಐತಲ್ಲ ಅದನ್ನ ಅವ್ರ ಹೆಸರ ಮೇಲೆ ಮಾಡಿಕೊಡ್ಬೇಕ್ರಿ. ಅವ್ರ ಕೊಡೋ ಮಟನೂ ನಾವು ಹಿಂದೆ ತಗೊಳ್ಳೋದಿಲ್ಲ. ನಮಗೆ ಬಂದು ಸ್ಪಂದನೆ ಕೊಡಬೇಕು. ಮತ್ತು ಅವ್ರು ನಾವು ಈ ಥರ ಮಾಡ್ತೀವಿ, ನಿಮ್ದು ನಿಮ್ಗೆ ವಾಪಸ್ ನಾವು PT ಶೀಟ್ದಾಗ ಹೆಸರು ಸೇರಿಸ್ತೀವಿ, ನಿಮ್ಮ ಸಮಸ್ಯೆಗೆ ನಾವು ಸ್ಪಂದಿಸ್ತೀವಿ ಅಂತೇಳಿ ಅವ್ರ ರೈಟಿಂಗ್ ಒಳಗೆ ಬಂದು ನಮ್ಗೆ ಕೊಡ್ಬೇಕ್ರಿ. ಅಂಥವಾಗ ನಾವು ಹಿಂದೆ ತಗೋತೇವೆ. ಯಾಕಂತೇಳಂತಂದ್ರೆ ನಮ್ಗೆ 24 ದಿವಸ ಆದರೂ ಅವ್ರಿಗೆ ನಮ್ಮ ಸಮಸ್ಯೆ ಸಮಸ್ಯೆನೇ ಆಗತ್ತಿಲ್ಲ.
ಅಲ್ಲ, ಪ್ರಭಾವಿ ವ್ಯಕ್ತಿ
ಅಂದ್ರೆ ನಮ್ ಕಣ್ಣಿಗೆ ಕಾಣ್ಸಾಕತೈತ್ರಿ. ನಮ್ ಶಾಸಕರು ಮನಸ್ ಮಾಡಿದ್ರ ಅವ್ರು ಇವತ್ತಿಗೆನ ಅದನ್ನ, ಯಾಕಂದ್ರೆ ಕಂದಾಯ ಸಚಿವರ ಹೆಸರು ಹೇಳಿದ್ರು ಅವ್ರು ಮೊನ್ನೆ 25ನೇ ತಾರೀಕಿಗೆ IB ಒಳಗೆ ನಾವು ಸಭೆ ಕೂಡಿದಾಗ. ಈಗ ನಮ್ಮ ಏನ್ ಹೇಳಿದ್ರ ಅವಾಗ ಅವರು, ಕಂದಾಯ ಸಚಿವರು ಒಪ್ಕೊಂಡ್ರ ನಂದೇನ್ ಮಾಡಿಸ್ಕೊಡಕ್ ಅಭ್ಯಂತರ ಇಲ್ಲ, ಅದು ನನ್ನ ಕೈ ಒಳಗಿಲ್ಲ, ಕಂದಾಯ ಸಚಿವರ ಕೈ ಒಳಗೈತಿ ಅಂತ ಹೇಳಿದ್ರ. ಅವರೇನೆ ಮಾಡಿಸ್ಕೊಡ ಅಂತೇಳಿ DC ಅವರಿಗೆ ಕರೆದು ಹೇಳಿದವಾಗ ಅದನ್ನ ಚೌಕಾಸಿ ಮಾಡಿ ನಾವು ಮಾಡಿಸ್ಕೊಡ್ತೀವಿ ಅಂತ ನಮ್ಗೆ ರೈಟಿಂಗ್ ಒಳಗೆ ಕೊಡಿಸ್ಲಿ ರೀ. ನಾವು ಇಷ್ಟು ದಿವಸದೊಳಗೆ ನಾವು ಮಾಡಿಸ್ಕೊಡ್ತೀವಿ ಅಂತ ರೈಟಿಂಗ್ ಒಳಗೆ ಕೊಟ್ರೆ ನಾವು ಇವತ್ತೇ ಹೋರಾಟ ಹಿಂತಕೋತೇವೆ. ಸುಮ್ ಸುಮ್ಮನೆ ಬಂದು ನೀವು ಹೋರಾಟ ಇಲ್ಲಿಗೆ ಬಿಡ್ರಿ, ನಾವು ಮಾಡಿಸ್ಕೊಡ್ತೀವಿ, ನಮ್ಮ ಮೇಲೆ ವಿಶ್ವಾಸ ಇಟ್ರಿ ಅಂತ ಹೇಳಂತಂದ್ರೆ ನಮ್ಗೆ ವಿಶ್ವಾಸ ಇಲ್ಲ ರೀ. ಶಾಸಕರ ಮೇಲೂ ವಿಶ್ವಾಸ ಇಲ್ಲ. ಯಾಕಂದ್ರೆ ನಾವು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂತ ಬಂದ್ರು ನಮ್ಮ ಭೂಮಿ ನಮ್ಮ ತಾಬ ಆಗಿಲ್ಲ ರೀ. ಹಂಗಿರ್ಬೇಕಂತ ಹೇಳಂತಂದ್ರೆ ನಾವು ಹಿಂದ್ ತಕೊಳ್ಳೋ ಮಾತೇ ಇಲ್ಲ.
ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಕಿತ್ತೂರು ರೈತ ಜಾಗೃತಿ ಹೋರಾಟದ ಒಂದು ಬೆಂಬಲಾರ್ಥವಾಗಿ ನಾಳೆ ನಾವು ಮಧ್ಯಾಹ್ನ 12 ಗಂಟೆಗೆ ಕಿತ್ತೂರು ಚೆನ್ನಮ್ಮಾಜಿ ಅವರ ಸನ್ನಿಧಿಯಲ್ಲಿ ರೈತರ ಸಂಘದ ನೇತೃತ್ವದಲ್ಲಿ ಈ ಬಡವರಿಗಾದಂಥ ಅನ್ಯಾಯವನ್ನು ಖಂಡಿಸಿ, ರೈತರಿಗಾದ ಅನ್ಯಾಯವನ್ನು ಖಂಡಿಸಿ ರೈತರಿಂದ ಉರುಳು ಸೇವೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಉರುಳು ಸೇವೆಗೆ ನಮ್ಮ ರಾಜ್ಯ ವರಿಷ್ಠರ ಪಚ್ಚ ನಂಜುಂಡಸ್ವಾಮಿ, ರಾಜ್ಯಾಧ್ಯಕ್ಷ ಚುನಪ್ಪ ಪೂಜಾರಿ, ರಾಜ್ಯ ಉಪಾಧ್ಯಕ್ಷ ನಿಂಗಪ್ಪ ದಿವಟಗಿ ಹಾಗೂ ರೈತ ಮುಖಂಡರುಗಳು ಈ ಒಂದು ಹೋರಾಟದಲ್ಲಿ ಭಾಗವಹಿಸುತ್ತಿದ್ದಾರೆ. ಹಾಗಾಗಿ ಈ ಒಂದು ಹೋರಾಟಕ್ಕೆ ಎಲ್ಲ ರೈತರು, ರೈತಪರ ಸಂಘಟನೆಗಳು ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.